Friends, welcome back to my channel. ಇವತ್ತೊಂದು ಬಿಗ್ ಅಪ್ಡೇಟ್ ಏನಪ್ಪಾ ಅಂತಂದ್ರೆ, ನಿಜವಾಗ್ಲೂ ಒಂದು ಬೇಸರದ ವಿಚಾರ ಅಂತಾನೆ ಹೇಳ್ಬೋದು. biggboss ಬೆಳಿಗ್ಗೆ ಒಂದು ಟ್ವಿಸ್ಟ್ ಕೊಡ್ತಾರೆ. ಏನು ಮನೆ ಒಳಗೆ ಹೋಗಿರುವಂತಹ 19 ಜನ ಕಂಟೆಸ್ಟೆಂಟ್ಗಳೆಲ್ಲರೂ ಕೂಡ ಒಂದು ಡಿಸೈಡ್ ಮಾಡಿಕೊಂಡು ಒಬ್ರನ್ನ ಏನು biggboss ಮನೆಯಿಂದ ಹೊರಗಡೆ ಕಳಿಸುವಂತಹ ಒಂದು ನಾಮಿನೇಷನ್ ಪ್ರಕ್ರಿಯೆನ ಮಾಡಿಸ್ತಾರೆ. ಅದರಲ್ಲಿ 3 ಜನ ನಾಮಿನೇಷನ್ ಆಗಿರ್ತಾರೆ. ಏನಪ್ಪ, ಸ್ಪಂದನ, ಹಾಗೆ ಮಾಳು ಅವರು, ಹಾಗೆ ನಮ್ಮ ರಕ್ಷಿತಾ ಶೆಟ್ಟಿ ಕರಾವಳಿಯ ಹುಡುಗಿ. ಈ 3 ಜನರು ಕೂಡ ಏನು ನಾಮಿನೇಷನ್ ಮಾಡಿರ್ತಾರೆ ಇಡೀ ಮನೆ ಡಿಸ್ಕಷನ್ ಮಾಡಿ. ಸೊ ಈ 3 ಜನದಲ್ಲಿ ಯಾರು ಎಲಿಮಿನೇಷನ್ ಆಗ್ತಾರೆ ಅನ್ನೋದು ಕೂಡ ಎಲ್ಲರಲ್ಲೂ ಒಂದು ಇತ್ತು. ಸೊ ಫೈನಲಿ ಎಲಿಮಿನೇಟ್ ಆಗಿರೋದು ಬಂದ್ಬಿಟ್ಟು ಲೈವ್ ಅಪ್ಡೇಟ್ ಏನೋ ಜಿಯೋ ಹಾಟ್ಸ್ಟಾರಲ್ಲಿ ಬರ್ತಾ ಇದೆ. ಸೊ ಅದರಲ್ಲಿ ಎಲ್ಲೂ ಕೂಡ ನಮ್ಮ ರಕ್ಷಿತಾ ಶೆಟ್ಟಿ ಅವರು ಕಾಣಿಸ್ಕೋತಾ ಇಲ್ಲ, ಲೈವಲ್ಲೂ ಕೂಡ ಕಾಣಿಸ್ಕೊತಾ ಇಲ್ಲ. ಮತ್ತೆ ಎಲಿಮಿನೇಷನ್ ಆಗಿದ್ದಾರೆ ಅನ್ನೋದು ಕೂಡ ಅಪ್ಡೇಟ್ ಬರ್ತಾ ಇದೆ. ನಿಜವಾಗ್ಲೂ ಒಂದು ಯಾರಿಗೆ ತಾನೇ ಬೇಜಾರಾಗಲ್ಲ, ಎಲ್ಲರಿಗೂ ಕೂಡ ಬೇಸರ ಆಗುತ್ತೆ. ಏಕೆಂದರೆ biggboss ಈ ಒಂದು ಆಪರ್ಚುನಿಟಿ ಕೊಟ್ಟು ಜಸ್ಟ್ ಒಂದೇ ದಿನಕ್ಕೆ ಈ ಆಪರ್ಚುನಿಟಿನ ತನ್ನಿಂದ ಕೈ ತಪ್ಪು ಹೋಗ್ತಾ ಇದೆ ಅಂತಂದ್ರೆ ಯಾರಿಗಾದ್ರೂ ಕೂಡ ಬೇಸರ ಆಗುತ್ತೆ. ಎಷ್ಟೋ ಜನಕ್ಕೆ ಒಂದು ಆಸೆ ಇರುತ್ತೆ, biggboss 12ಗೆ ನಾವು ಹೋಗ್ಬೇಕು ಅಥವಾ ಬಿಗ್ ಬಾಸ್ಗೆ ನಾವು ಹೋಗ್ಬೇಕು ಅನ್ನೋ ಒಂದು ಆಸೆಯಿಂದ ಹೋಗಿರ್ತಾರೆ. ಅಟ್ಲೀಸ್ಟ್ ಒಂದು ವಾರನೋ ಅಥವಾ ಒಂದು 2 ದಿನನೋ 3 ದಿನನೋ ಆ ರೀತಿ ಇದ್ರೆ ಒಂಥರ ಖುಷಿ ಸಿಕ್ಕತ್ತೆ. ಅದರಲ್ಲೂ ಫಸ್ಟೇ ಹೋಗ್ಬಿಟ್ಟು ವಾಪಸ್ ಬರೋದಂದ್ರೆ ಒಂಥರ ಬೇಸರದ ವಿಚಾರನೇ. ಸೊ ಫೈನಲಿ ಇಲ್ಲಿ ನಮ್ಮ ಟ್ರೋಲ್ ಆದಂತಹ ನಮ್ಮ ರಕ್ಷಿತಾ ಶೆಟ್ಟಿ ಅವರಿಗೆ ಮೋಸ ಆಗ್ತಿದ್ಯಾ, ಯಾಕೆ ಈ ಥರ ಮಾಡೋದ್ರು biggboss ಟೀಮು ಅಂತ ಇಲ್ಲೊಂದು ಪ್ರಶ್ನೆ ಕಾಡತ್ತೆ. ಇಲ್ಲಾಂದ್ರೆ ಕರ್ಕೊಂಡೇ ಬರ್ಬಾರ್ದಾಗಿತ್ತು, ಅಥವಾ ಇಲ್ಲೇ ಪ್ರೀ ಪ್ಲ್ಯಾನ್ ಮಾಡಿಕೊಂಡು ಅವ್ರನ್ನ ರಕ್ಷಿತಾ ಶೆಟ್ಟಿ ಅವ್ರನ್ನ ಒಳಗಡೆ ಹಾಕಿದ್ರ, ಕನ್ನಡ ಬರಲ್ಲ ಅನ್ನೋ ಕಾರಣಕ್ಕೋಸ್ಕರ ಹೊರಗಡೆ ಹಾಕ್ತಾ ಇದ್ದಾರಾ? ಇನ್ನು ಆ್ಯಕ್ಚುಲಿ ಟ್ರೋಲ್ ಆಗಿರೋ ಕಾರಣಕ್ಕೋಸ್ಕರನೇ ಇವ್ರನ್ನ ಬರೀ ಮಾತಾಡ್ಬಿಟ್ಟು ಟ್ರೋಲ್ ಆದ ತಕ್ಷಣನೇ, ಫೇಮಸ್ ಆದ ತಕ್ಷಣನೇ biggboss ಮನೆ ಒಳಗಡೆ ಕಸ್ಬಿಟ್ರು ಅನ್ನೋ ಕಾರಣಕ್ಕೋಸ್ಕರ ಡಿಸಿಷನ್ ತಗೊಂಡ್ರ ಅಂತ ಎಲ್ಲ ಒಂದು ಕನ್ಫ್ಯೂಷನ್ಸ್ ಬರುತ್ತೆ. ಬಟ್ ಅವ್ರದ್ದೆಲ್ಲ ಒಂದು ಸ್ಕ್ರಿಪ್ಟೆಡ್ ಆಗಿರುತ್ತೆ ಇದೆಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ. ಮೊದಲೇ ಒಂದು ಪ್ಲ್ಯಾನಿಂಗ್ ಆಗಿತ್ತೇನೋ, ಅದಕ್ಕೋಸ್ಕರ 19 ಕಂಟೆಸ್ಟೆಂಟ್ಗಳನ್ನ ಒಳಗಡೆ ಹಾಕ್ತಾರೆ. ಅಂದರೆ 18 ಕಂಟೆಸ್ಟೆಂಟ್ಗಳಷ್ಟೇ ಅಲ್ವಾ biggboss ಮನೆಯೊಳಗೆ ಹೋಗ್ತಾ ಇದ್ದಿದ್ದು. ಈ ಸಲ 19 ಮೆಂಬರ್ಸ್ ಹೋಗ್ತಾರೆ. ಸೊ 19 ಮೆಂಬರ್ಸಲ್ಲಿ ಈಗ ಒಬ್ಬರು ಎಲಿಮಿನೇಷನ್ ಆಗಿದ್ದಾರೆ ಅನ್ನೋದು ಕೂಡ ಕೇಳಿ ಬರ್ತಾ ಇದೆ. ಮತ್ತೇನಾದ್ರು ವಾಪಸ್ ಬರ್ತಾರಾ ಅಂತ ನಾನು ಕೇಳೋದಾದ್ರೆ ಮೇ ಬಿ ಡೌಟ್ ಅಂತ ಅನ್ಸುತ್ತೆ. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಈಗ 18 ಕಂಟೆಸ್ಟೆಂಟ್ಗಳೇ ಇರೋದ್ರಿಂದ ಅದು ಫೈನಲ್ ಆಗಿರುತ್ತೆ ಅಂತ ಅನ್ಸುತ್ತೆ. ಮೋಸ್ಟ್ಲಿ ಒಂದು ಜನಕ್ಕೆ ಒಂದು ಅನ್ಎಕ್ಸ್ಪೆಕ್ಟೆಡ್ ವಿಚಾರಗಳು ನಡೆಯುತ್ತೆ ಅನ್ನೋದನ್ನ ಪ್ರೂವ್ ಮಾಡೋಕೆ ಏನಾದರೂ ಈ ಥರ ರಕ್ಷಿತಾ ಶೆಟ್ಟಿ ಅವ್ರನ್ನ ಒಳಗಡೆ ಹಾಕಿ ಅವ್ರನ್ನ ಜಂಟಿಯಾಗಿ ಕಳಿಸ್ತಾನೆ ಒಂಟಿಯಾಗಿ ಕಳಿಸೋದ್ರ ಮುಖಾಂತರ ಈ ಥರ ವಾಪಸ್ ಕರೆಸುವಂಥ ಪ್ರಯತ್ನನ ಮಾಡಿರ್ಬೋದು biggboss ಟೀಮು ಅಂತ ನನಗೆ ಅನ್ಕೋತೀನಿ. ಬಟ್ ಪಾಪ ಅನ್ಸುತ್ತೆ ಗೈಸ್, ಆಸೆ ಇಟ್ಕೊಂಡು ಹೋಗಿರ್ತಾರೆ, ಅವ್ರಿಗೊಂದು ಕನ್ಸಂತ ಇರುತ್ತೆ, ನಾವು biggboss ಮನೆಗೆ ಹೋಗ್ತಾ ಇದೀವಿ ಕರೆದಿದ್ದಾರೆ ಅಂತ ಅಂದಮೇಲೆ ಅಂತ. ಬಟ್ ಈಗ ಸಡನ್ನಾಗಿ ವಾಪಸ್ ಬಂದಿರೋದು ಸ್ವಲ್ಪ ಬೇಜಾರು ವಿಚಾರನೇ. ನಿಜವಾಗ್ಲೂ TRPಗೆ ಏನು ತೊಂದರೆ ಇರಲಿಲ್ಲ. ರಕ್ಷಿತಾ ಶೆಟ್ಟಿ ಇದ್ದಿದ್ದಿದ್ರೆ ಟ್ರೋಲ್ ಪೇಜಸ್ಗಳಿಂದ ಟ್ರೋಲ್ಸ್ಗಳು ಜಾಸ್ತಿ ಆಗ್ತಾಯಿತ್ತು, ಎಲ್ಲ ಒಂದು ಕಡೆ ಸಪೋರ್ಟ್ ಸಿಗ್ತಾ ಇತ್ತು ನಮ್ಮ BBK ಟೀಮ್ಗೆ. ಬಟ್ ಎನಿವೇ ಏನು ಪ್ಲಾನಿಂಗ್ ಇದೆಯೋ ಗೊತ್ತಿಲ್ಲ. ನಮ್ಮ ರಕ್ಷಿತಾ ಶೆಟ್ಟಿ ಅವರು ಎಲಿಮಿನೇಟ್ ಆಗಿದ್ದಾರೆ ಎಂದು ಕೂಡ ಗೊತ್ತಾಗ್ತಾ ಇದೆ. ಮತ್ತೇನಾದ್ರು ವಾಪಸ್ ಬಂದು ಅಂದರೆ ನಿಜವಾಗ್ಲೂ ಕೂಡ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾರೆ ರಕ್ಷಿತಾ ಶೆಟ್ಟಿ ಅವ್ರಿಗೆ. ಸೊ ರಕ್ಷಿತಾ ಶೆಟ್ಟಿ ಅವರು ಎಲಿಮಿನೇಷನ್ ಆಗಿರೋದು ಯಾರಿಗೆಲ್ಲ ಬೇಸರ ತಂದಿದೆ, ಯಾರಿಗೆಲ್ಲ ಖುಷಿ ತಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ರಕ್ಷಿತಾ ಶೆಟ್ಟಿ ಅವರು ಫೈನಲಿ ಎಲಿಮಿನೇಟ್ ಆಗಿದ್ದಾರೆ ಬಿಗ್ ಬಾಸಿಂದ. ನಿಜವಾಗ್ಲೂ ಒಂಥರ ಬೇಸರದ ವಿಚಾರ.
ಇಷ್ಟು ಬೇಗ ಎಲಿಮಿನೇಷನ್ ಆಗಬಾರ್ದಾಗಿತ್ತು. ಎಲಿಮಿನೇಟ್ ಆಗಿದ್ರು ಕೂಡ ಒಂದು ವೀಕಾರು ಕೂಡ ಅವ್ರಿಗೆ ಟೈಮ್ ಕೊಟ್ಟಿದ್ದರೆ ಚೆನ್ನಾಗಿರ್ತಿತ್ತು ಅನಿಸುತ್ತೆ. ಒಂದೇ ದಿನಕ್ಕೆ ಎಲಿಮಿನೇಷನ್ ಆಗಿರೋದು ಯಾರಾದರೂ ಕೂಡ ಬೇಜಾರು. ರಕ್ಷಿತಾ ಶೆಟ್ಟಿ ಅನ್ನೋದಕ್ಕಿಂತ ಬೇರೆ ಯಾರಾದ್ರೂ ಕೂಡ ಬೇಸರದ ವಿಚಾರನೇ ನನ್ನ ಪ್ರಕಾರ. ಸೊ ನಿಮ್ಗೆ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ನೆಕ್ಸ್ಟ್ ಅಪ್ಡೇಟ್ ಜೊತೆ ಸಿಗ್ತೀನಿ ಗೈಸ್. Bye, love you.